ಇಂದು CET ಫಲಿತಾಂಶ ಪ್ರಕಟ ಆಗಲಿದೆ. ಫಲಿತಾಂಶ ಪ್ರಕಟಿಸಲಿದ್ದಾರೆ ಡಾಕ್ಟರ್ ಸುಧಾಕರ್. ಡಾಕ್ಟರ್ ಸುಧಾಕರ್ ಉನ್ನತ ಶಿಕ್ಷಣ ಸಚಿವರು ಇವತ್ತು ಫಲಿತಾಂಶವನ್ನ ಪ್ರಕಟ ಮಾಡಲಿದ್ದಾರೆ. ಬೆಳಿಗ್ಗೆ 11:30ಕ್ಕೆ ಕೆಇಎ ಕಚೇರಿಯಲ್ಲಿ ಫಲಿತಾಂಶ ಪ್ರಕಟ ಮಾಡಲಿದ್ದಾರೆ. 2025ನೇ ಸಾಲಿನ ಸಾಮಾನ್ಯ ಪ್ರವೇಶ ಪರೀಕ್ಷೆ ಫಲಿತಾಂಶವನ್ನ ಇವತ್ತು ಪ್ರಕಟ ಮಾಡಲಿದ್ದಾರೆ. ಮಧ್ಯಾಹ್ನ 2ಕ್ಕೆ ವೆಬ್ಸೈಟ್ನಲ್ಲಿ ಕೂಡ ಫಲಿತಾಂಶವನ್ನ ನೀವು ನೋಡಬಹುದು. ಇವತ್ತು CET ಫಲಿತಾಂಶ ಪ್ರಕಟವಾಗ್ತಾ ಇದೆ. ಎಲ್ರಿಗೂ ಕೂಡ ಸ್ವಲ್ಪ CET exam ಯಾರು ಬರೆದಿರ್ತಾರೆ ಸೈನ್ಸ್ ಸ್ಟೂಡೆಂಟ್ಸ್ಗಳು, ಸ್ವಲ್ಪ ಅವ್ರಿಗೆ ಆತಂಕ ಕೂಡ ಇರುತ್ತೆ, ಏನ್ ಕೋರ್ಸ್ ನೆಕ್ಸ್ಟ್ ಅದಕ್ಕೂ ಕೂಡ ಡಿಸೈಡ್ ಆಗೋದ್ರಿಂದಾಗಿ CET ಫಲಿತಾಂಶ. ಸೊ ಇವತ್ತು ಮಧ್ಯಾಹ್ನ CET ಮಧ್ಯಾಹ್ನ ಅಂದ್ರೆ 11:30ಕ್ಕೆ, ಬೆಳಗ್ಗೆ 11:30ಕ್ಕೆ ಕೆಇಎ ಕಚೇರಿಯಲ್ಲಿ ಫಲಿತಾಂಶವನ್ನ ಪ್ರಕಟ ಮಾಡ್ತಾರೆ. ಆನಂತರವಾಗಿ ನೋಡಿ 12 ಗಂಟೆಯಿಂದ ಶುರು ಆಗ್ಬಿಡುತ್ತೆ ಅದು. ವೆಬ್ಸೈಟ್ಗಳಲ್ಲಿ ನೀವು ಅದನ್ನ ವೀಕ್ಷಣೆ ಕೂಡ ಮಾಡಬಹುದು. ಮಧ್ಯಾಹ್ನ 2ಕ್ಕೆ ವೆಬ್ಸೈಟ್ನಲ್ಲಿ ನೀವು ಫಲಿತಾಂಶವನ್ನು ಕೂಡ ನೋಡಬಹುದು. ಅದಕ್ಕೂ ಮುನ್ನ ಡಾಕ್ಟರ್ ಸುಧಾಕರ್ ಅವರು ಫಲಿತಾಂಶವನ್ನ ಪ್ರಕಟ ಮಾಡಲಿದ್ದಾರೆ. ಉನ್ನತ ಶಿಕ್ಷಣ ಸಚಿವರು ಕೆಇಎ ಕಚೇರಿಯಲ್ಲಿ ಫಲಿತಾಂಶವನ್ನು ಇವತ್ತು ಪ್ರಕಟ ಮಾಡಲಿದ್ದಾರೆ. 2025ನೇ ಸಾಲಿನ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಫಲಿತಾಂಶವನ್ನು ಇವತ್ತು ಫಸ್ಟ್ ಪ್ರಕಟ ಮಾಡ್ತಾರೆ ಅವರು ಮಾಧ್ಯಮದ ಮುಂದೆ. ಆನಂತರವಾಗಿ ನೀವು ಅದನ್ನ ನಿಮ್ಮ ರಿಜಿಸ್ಟರ್ ನಂಬರ್ ಏನಿರುತ್ತೆ, ಹಾಲ್ ಟಿಕೆಟ್ ನಂಬರ್ ಏನಿರುತ್ತೆ ಅದನ್ನು ಹಾಕುವಂಥ ಮೂಲಕ ಮಧ್ಯಾಹ್ನ 2ಕ್ಕೆ ವೆಬ್ಸೈಟ್ನಲ್ಲಿ ಕೂಡ ಫಲಿತಾಂಶ ಕೂಡ ನೀವು ನೋಡ್ಬೋದು.